ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, AJ ವ್ಲಾಗ್ಗೆ ಸ್ವಾಗತ. ನಾನು ಚಂದ್ರಿಕಾ. ಇದು ನನ್ನ ಡೇ ಇನ್ my ಲೈಫ್ನ ಥರ್ಡ್ ಡೇ ಆಗಿರುತ್ತೆ. ಬಟ್ ಕಂಟಿನ್ಯೂ ಆಗಿ ಮಾಡ್ತಾ ಇದ್ದೀನಿ, ಯಾಕಂದರೆ ಅಕ್ಕ ಬಂದಿದ್ದಾರಲ್ವ, ಒಂದು ಖುಷಿಗೋಸ್ಕರ ಇದೊಂದು ಮೆಮೊರೀಸ್ ಆಗಿ ಉಳ್ಕೊಳ್ಳುತ್ತೆ ಅಂತಂದು ಮಾಡ್ತಾ ಇರುವಂಥದ್ದು. ನೀವು ನೋಡ್ತಾ ಇರ್ಬೋದು, ಮಾರ್ನಿಂಗ್ ನಾನು 4:30 ಎದ್ದಿರಲಿಲ್ಲ, 5 ಓ ಕ್ಲಾಕಿಗೆ ಎದ್ದಿದ್ದೆ. ಯಾಕಪ್ಪ ಅಂದರೆ ಹಾಲಲ್ಲಿ ನಮ್ಮ ಮನೆಯವ್ರು ಮಲ್ಕೊಂಡಿದ್ರು, ರೂಮಲ್ಲಿ ನಾನು ಅಕ್ಕ ಪಾಪು ಎಲ್ಲ ಮಲ್ಕೊಂಡಿದ್ವಿ. ಎಸ್ಟರ್ಡೇ ನಮ್ಮ ಮನೆಯವರು ಹೊರಗಡೆ ಮಲ್ಕೊಂಡಿದ್ರು, ಬಟ್ ತುಂಬ ಸೊಳ್ಳೆಗಳು ಕಾಟ ಜಾಸ್ತಿ ಆಗಿದೆ ಅಂತೇಳಿ ಒಳಗೆ ಮಲ್ಕೊಂಡ್ರು. ಲಾಸ್ಟ್ ಟೈಮ್ ನನ್ನ ಫ್ರೆಂಡ್ ಬಂದಾಗ ಅಷ್ಟು ಸಹ ಹೊರಗಡೆ ಮಲ್ಕೊಂಡಿದ್ವಿ, ತುಂಬ ಚೆನ್ನಾಗಿ ಅನಿಸಿತ್ತು, ಗಾಳಿ ಎಲ್ಲ ಇತ್ತು, ಬಟ್ ಸೊಳ್ಳೆನ ಅಷ್ಟಿರಲಿಲ್ಲ. ಈ ಸಲ ಮಲ್ಕೊಂಡಾಗ ತುಂಬ ಸೊಳ್ಳೆ ಇತ್ತು ಅಂದರು, ಹಾಗಾಗಿಲ್ಲ ಪರವಾಗಿಲ್ಲ ಒಳಗಡೆನೇ ಮಲ್ಕೊಳ್ಳಿ ಅಂತ ಹೇಳಿದೆ. ವರ್ಕೌಟ್ ನಾನು ಅವರು ಹೇಳ್ತಾಯಿದ್ರು ವರ್ಕೌಟಿಗೆ ಡಿಸ್ಟರ್ಬ್ ಆಗುತ್ತೆ, ಬಟ್ ಏನು ಮಾಡೋದು ಅಂತ. ಇಲ್ಲ ಅಪ್ಪಿ ಪರವಾಗಿಲ್ಲ, ಒಂದೇ ದಿನ ಸ್ಕಿಪ್ ಮಾಡಿದರೆ ಏನೂ ಆಗಲ್ಲ, ಏನಾದರೂ ಪರವಾಗಿಲ್ಲ, ಬಟ್ ನೀವು ಒಳಗೆ ಮಲ್ಕೊಳ್ಳಿ ಅಂತ ಹೇಳಿದೆ. ಸರಿ ಅಂತ ಹೇಳಿದರು. ಅದಾದಮೇಲೆ ನಂದು ರುಟೀನ್ ಏನೆಲ್ಲ ಇರುತ್ತೆ ಮಾರ್ನಿಂಗ್ ರುಟೀನ್ ಎಲ್ಲ ಮಾಡಿಕೊಂಡೆ. ಮೆಂತ್ಯ ನೀರು ಕುಡ್ದಾದ ನಂತರದಲ್ಲಿ ice cube, rice ice cube ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇದು ಅಕ್ಕಿ ತೊಳೆದಿದಂಥ ನೀರನ್ನ ನಾನು ಬಸ್ದಿಟ್ಕೊಂಡು ಇದರಲ್ಲಿ ನಾನು ಮಾಡಿಟ್ಕೊಂಡಿರುವಂಥದ್ದು ಐಸ್ ಕ್ಯೂಬ್ನ. ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಂದಾಗ ಆ ಫೇಸಲ್ಲಿ ಅದನ್ನು ಮಸಾಜ್ ಮಾಡ್ತಾ ಇರುವಾಗ ಅದ್ರ ಫೀಲೇ ಬೇರೆ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು. ಬಟ್ ನನ್ನ ಮುಖ ತುಂಬ ಕ್ಲಿಯರ್ ಅನಿಸುತ್ತೆ, ಬಟ್ ಕ್ಯಾಮ್ರಾ ಮುಂದೆ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇದೆ, ಬಟ್ ನಾನು ಅಷ್ಟು ಫೇಸ್ ಕ್ಲಿಯರಾಗಿಲ್ಲ. ಬಟ್ ಏನಪ್ಪ ಅಂದರೆ ನಾನು ಬ್ಯಾಕ್ ಸೈಡ್ ಕ್ಯಾಮ್ರಾ ಇಟ್ಕೊಂಡಾಗ ಗೊತ್ತಾಗುತ್ತೆ ಏನೋ ಅಂತಂದು ಎಲ್ಲ ಟೈಮಲ್ಲೂ ನಮ್ಮ ಮನೆಯವ್ರಿಗೋಸ್ಕರ ಅವ್ರು ಮಲ್ಕೊಂಡಿರ್ತಾರೆ, ನನಗೋಸ್ಕರ ಅವ್ರು ಎದ್ಬಿಟ್ಟು ವೀಡಿಯೋಸ್ ಎಲ್ಲ ಮಾಡಲಿಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಫ್ರಂಟ್ ಕ್ಯಾಮ್ರಾ ಇಟ್ಕೊಂಡು ಮಾಡಿದಾಗ ಫೇಸು ಅಷ್ಟು ಕ್ಲಿಯರಾಗಿ ಕಾಣಿಸುತ್ತೆ. ಬಟ್ ಅಷ್ಟು ಕ್ಲಿಯರ್ ಇಲ್ಲದೇ ಇರುವಂಥ ಕಾರಣದಿಂದಾಗಿ ನಾನು ಈ ಥರ ಎಲ್ಲ ರೆಮಿಡೀಸ್ನ ಯೂಸ್ ಮಾಡ್ತಾ ಇರೋದು ಬಿಟ್ಟರೆ ಇನ್ನೇನೂ ಇಲ್ಲ. ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಹೋಲ್ ಜಾಸ್ತಿ ಆಗಿದೆ, ಯಾಕಂದರೆ ಕೆಲವು ದಿನಗಳ ಹಿಂದೆ ಅನ್ನೋದಕ್ಕಿಂತ ವರ್ಷಗಳ ಹಿಂದೆ ನಾನು ತುಂಬಾ ಆ ಫೇಸ್ ಕೇರ್ ಮಾಡೋದನ್ನೇ ಬಿಟ್ಬಿಟ್ಟಿದ್ದೀನಿ. ಆ ಒಂದು ಕಾರಣದಿಂದಾಗಿ ಇಷ್ಟೆಲ್ಲ ಪ್ರಾಬ್ಲಮ್ಸ್ ಇದೆ. ಬಟ್ ಈಗ ನಾನೇನು ನನ್ನ ಏಜೇನು ತುಂಬ ಜಾಸ್ತಿ ಏನಿಲ್ಲ, ಬಟ್ ಅದನ್ನು ರಿಕವರ್ ಮಾಡ್ಕೋಬೇಕಂದ್ರೆ ಹಂತ ಹಂತವಾಗಿ ಏನಾದರೂ ಮಾಡ್ಕೋಬೇಕು, ಮನೇಲಿರುವಂಥ ಐಟಮ್ಸ್ನೇ ಬಳಸ್ಕೊಂಡು ಅಂತ ಅಂದ್ಕೊಂಡು ನಾನು ಮಾಡ್ತಾಯಿದ್ದೀನಿ. ಬಟ್ ತುಂಬಾ ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಿದ್ದೀನಿ, ಸ್ಕಿನ್ಗೆ ಕ್ಲಿಯರ್ ಸ್ಕಿನ್ಗೆ ಏನು ಮಾಡಬೇಕು ಏನಿಲ್ಲ ಅಂತಂದು ಆಲ್ಮೋಸ್ಟ್ ಎಲ್ಲ ಥರನೂ ಟ್ರೈ ಮಾಡ್ತಾಯಿದ್ದೀನಿ. ಬಟ್ ಅಷ್ಟು ಬೆಸ್ಟ್ ರಿಸಲ್ಟ್ ಅಂತ ಏನೂ ಗೊತ್ತಾಗ್ತಾ ಇಲ್ಲ. ಬಟ್ ನೋಡೋಣ, ಹೋಗ್ತಾ ಹೋಗ್ತಾ ಫೇಸ್ ಮುಂಚೆಗಿಂತ ಈಗ ಓಕೆ ಅನ್ನೋ ಲೆವೆಲಿಗೆ ಆಗಿರೋವಂಥದ್ದು. ಇದಾದಮೇಲೆ ನಂದು ಮಾರ್ನಿಂಗ್ ರುಟೀನ್ ಎಲ್ಲ ಮುಗಿಸಾದ್ಮೇಲೆ ವರ್ಕೌಟ್ ಅಂದ್ಬಿಟ್ಟು ಎಲ್ಲ ಮುಗಿಸ್ಕೊಂಡೆ. ಅದಾದಮೇಲೆ ಅಕ್ಕನೂ ಅವರು ಎದ್ದರು, ಒಂದು 7 ಓ ಕ್ಲಾಕ್ ಹಂಗೆ ಎದ್ದರು. ಅವ್ರಿಗೂ ಕೂಡ ಗುಡ್ ಮಾರ್ನಿಂಗ್ ವಿಶ್ ತಿಳಿಸಿ, ನಮ್ಮ ಮನೆಯವರು ಸಹ ಫ್ರೆಶ್ ಅಪ್ ಆಗಿಬಿಟ್ಟು ಪೇಪರ್ ಓದ್ತಾಯಿದ್ರು, ಅವ್ರಿಗೂ ಗುಡ್ ಮಾರ್ನಿಂಗ್ ವಿಶಸ್ ತಿಳಿಸ್ಬಿಟ್ಟು ಸೊ ಅಷ್ಟು ಸೇರಿಕೊಂಡು ಪಾರ್ಕಿಗೆ ಹೋಗಿದ್ವಿ. ಅಕ್ಕನ ಮನೆ ಹತ್ರ ಅಷ್ಟು ಚೆನ್ನಾಗಿ ಪಾರ್ಕ್ ಇಲ್ಲ ಅಂತ ಹೇಳ್ತಾಯಿದ್ರು. ಪಾರ್ಕ್ ಇದ್ದರೂ ಸಹ ಅಲ್ಲಿರುವಂಥ ಏನದು ವರ್ಕೌಟ್ ಮಾಡಲಿಕ್ಕೆ ಯಾವುದೇ ಜಿಮ್ಸ್ ವರ್ಕೌಟ್ಸ್ ಇದ್ದಾವೆ ನೋಡಿ ಮಾಡಲಿಕ್ಕೆ, ಅದು ಏನೂ ಇಲ್ಲ ಅಂತ ಹೇಳ್ತಾಯಿದ್ರು ಮೆಟೀರಿಯಲ್ಸು. ಬಟ್ ಇಲ್ಲಿ ಎಲ್ಲ ಥರನೂ ಇತ್ತು. ನಮಗೆ ತುಂಬಾ ಖುಷಿ ಆಗ್ತಾಯಿತ್ತು, ಯಾಕೆಂದರೆ ಅವ್ರ ಜೊತೆಗೆ ಬಂದಿದ್ದು ಖುಷಿ ಆಗ್ತಾ ಇರುವಂಥದ್ದು. ಯಾಕೆಂದರೆ ಯಾವಾಗಲೂ ನಾವಿಬ್ಬರೇ ಇರೋದ್ರಿಂದ ಯಾರಾದರೂ ಹೊಸಬ್ರು ಹೊಸಬ್ರು ಅಂದರೆ ಫ್ಯಾಮಿಲಿಯವರಾಗಿರ್ಬೋದು ಅಥವಾ ಫ್ರೆಂಡ್ಸ್ ಯಾರಾದರೂ ಮನೆಗೆ ಬಂದಾಗ ತುಂಬಾ ಖುಷಿ ಆಗುತ್ತೆ. ಅವರು ಬಂದು ಹೋದ್ಮೇಲಂತೂ ಸಿಕ್ಕಾಪಟ್ಟೆ ಬೇಜಾರು ಕೂಡ ಆಗುತ್ತೆ. ನೋಡ್ತಾ ಇರ್ಬೋದು, ನಮ್ಮ ಮನೆಯವರು ಮಗು ಜೊತೆಗೆ ಮಗು ಹಾಗೆ ಕಳೆದೋಗ್ಬಿಡ್ತಾರೆ. ಅವರಿಗೆ ಮಕ್ಕಳು ಅಂದರೆ ಅಷ್ಟು ಇಷ್ಟ. ಸೊ ರನ್ನಿಂಗ್ ಎಲ್ಲ ಮಾಡಿ ಅವಳು ಏನು ಹೇಳ್ತಾಳೋ ಅದೆಲ್ಲದಕ್ಕೂ ನಮ್ಮ ಮನೆಯವ್ರ ತಲೆ ಅಲ್ಲಾಡಿಸ್ತಾ ಇದ್ದರು. ಅದಾದಮೇಲೆ ಅವರು ಪಾಡಿಗೆ ವರ್ಕೌಟ್ ಎಲ್ಲ ಮಾಡಿಕೊಂಡು ರನ್ನಿಂಗ್ ಎಲ್ಲ ಮಾಡಿಕೊಂಡು ಅದಾದಮೇಲೆ ಅಕ್ಕನ ನಾನು ಸ್ವಲ್ಪ ಹೇಳ್ಕೊಡ್ತಾ ಇದ್ದೆ ಈ ಥರ ಮಾಡಬೇಕು ಅಂತ. ಇದು ಆ್ಯಕ್ಚುಲಿ ಫಸ್ಟು ಸೈಕ್ಲಿಂಗ್ ಎಲ್ಲ ಮಾಡ್ತಾಯಿದ್ವಿ, ಅದು ಅವಾಗ ವೀಡಿಯೋ ಮಾಡ್ಕೊಳ್ಳಿ ಅಂತಂದರೆ ಅವ್ರು ಮಾಡ್ಕೊಂಡಿರಲಿಲ್ಲ. ಈ ಒಂದು ವರ್ಕೌಟ್ ಇದು ಏನಂತ ನನಗೆ ಗೊತ್ತಾಗ್ತಿಲ್ಲ. ಇದನ್ನು ಮಾಡ್ಕೊಳ್ಳಿ ಇವಾಗ ಮಾಡಿಕೊಂಡ್ರು ಅಕ್ಕ ಫುಲ್ ಭಯ ಪಡ್ತಾ ಇದ್ದಾಳೆ, ನಾನು ಯಾವತ್ತೂ ಮಾಡಿಲ್ಲ, ನನಗೆ ತಲೆ ತಿರುಗುತ್ತೆ ಅಂತ ಹೇಳ್ತಾಯಿದ್ರು. ಸರಿ ಬಿಡಿ ಬೇಡ ಅಂತ ಅಂದ್ಕೊಂಡು ಮಾತಾಡ್ಕೊತ ಬರ್ತಾಯಿದ್ವಿ. ಮತ್ತು ಅಲ್ಲಿ ಮುಗಿಸ್ಕೊಂಡು ಈ ಕಡೆ ಬರ್ತಾಯಿದ್ವಿ. ನೋಡ್ತಾ ಇರ್ಬೋದು ಇಲ್ಲಿದೆ ಈ ವಿಡಿಯೋ. ಇದಕ್ಕಿಂತ ಮುಂಚೆ ಇನ್ನೊಂದು ವಿಡಿಯೋ ಇದೆ, ಅದು ಸ್ಕಿಪ್ ಆಗಿರುವಂಥದ್ದು. ಬಟ್ ಅಕ್ಕ ಅಂತೂ ಮಾಡಲಿಕ್ಕೆ ಇದು ಮಾಡ್ತಾಯಿದ್ರು, ಇಲ್ಲ ಅಪ್ಪಿ ಆಗಲ್ಲ ಆಗಲ್ಲ ಅಂತಂದು. ಇಲ್ಲ ಟ್ರೈ ಮಾಡಿ, ಬಟ್ ಜಾಸ್ತಿ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ಬಿಟ್ಟು ಒಂದು 30-40 ಮಿನಿಟ್ಸೆಲ್ಲ ವರ್ಕೌಟು ಎಲ್ಲ ಮಾಡ್ಕೊಂಡು ಮೆಡಿಟೇಷನ್ ಎಲ್ಲ ಮಾಡ್ಕೊಂಡು ಆದಮೇಲೆ ಮನೆಗೆ ಬಂದ್ವಿ. ಅವ್ರ ಜೊತೆ ಮಾತಾಡ್ಕೊತ ಬಂದ್ವಿ. ಒಂದಾದಮೇಲೆ ಅವರು ರೆಸ್ಟ್ ಮಾಡ್ತಾಯಿದ್ರು, ಕುತ್ಕೊಂಡು ಮಾತಾಡ್ತಾಯಿದ್ರು. ನಾನು ಕೂಡ ನೈಟೆ ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ನೆನೆ ಇಟ್ಟಿದ್ನಲ್ವ, ಸೊ ಅದರದ್ದು ಜ್ಯೂಸ್ ಮಾಡಿದ್ದೆ. ಬನಾನ ಕೂಡ ತೊಗೊಂಬಂದಿದ್ರು ನಮ್ಮ ಮನೆಯವರು. ಹಾಲು ಬಾಳೆಹಣ್ಣು ಎಲ್ಲನೂ ಹಾಕ್ಬಿಟ್ಟು ಜ್ಯೂಸ್ ಮಾಡಿಕೊಟ್ಟೆ. ಅವ್ರಿಗೆ ಸ್ವಲ್ಪ ರಿಲ್ಯಾಕ್ಸು, ಒಂದು 2 ಅವರ್ಸ್ ಏನೋ ಮಿಸ್ಕಾಡಬಾರ್ದಲ್ವ, ಬೇಗ ಹೊಟ್ಟೆ ಹಸಿತೆ ಅಂತಂದು. ಅದ್ರಲ್ಲಿ ನಾನೇ ಕೂಡ ತುಂಬ ಹೊಟ್ಟೆ ಹಸಿತೆ ಅಂತ ಹೇಳ್ತಿರ್ತೀನಿ. ಸೊ ಇದಾದಮೇಲೆ ಟೊಮೊಟೊ ಬಾತ್ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು ಅಂತ ಹೇಳಿದರು. ಸೊ ನೈಟಿಂದ ವ್ಲಾಗ್ನ ಮತ್ತೆ ನಾನು ಕಂಟಿನ್ಯೂ ಮಾಡಿದೆ. 2 ಡೇಸ್ ಆಯ್ತಲ್ವ ಬಂದು, ಅವರು ಇವತ್ತೇ ಹೋಗ್ತೀನಿ ಅಂತ ಹೇಳ್ತಾಯಿದ್ರು ಸಾಯಂಕಾಲ. ಇಲ್ಲ ಪಾಪುಗೆ ಏನಾದರೂ ಬಟ್ಟೆ ಕೊಡಿಸ್ತೀವಿ, ಅದಾದಮೇಲೆ ನಾಳೆ ಹೋಗಿ ಅಂತ ಹೇಳಿದೆ. ಸರಿ ಅಂತ ಅವ್ರು ಹೇಳಿದರು. ಬಟ್ ಅವರು ಬೇಡ ಬೇಡ ಅಂತಲೇ ಹೇಳ್ತಾಯಿದ್ರು. ನಾವು ಪರವಾಗಿಲ್ಲ ಅಕ್ಕ, ಫಸ್ಟ್ ಟೈಮ್ ಬಂದಿರೋದು, ಮಗುಗೋಸ್ಕರ ಏನಾದರೂ ಒಂದು ಪುಟ್ಟದಾದಂಥ ನಮ್ಮ ಕೈಲಿ ಏನಾಗುತ್ತೆ ಅದನ್ನು ಮಾಡ್ತೀವಿ ಅಂತ ಹೇಳಿದ್ವಿ. ಸರಿ ಅಂತೇಳಿ ಅವರು ಸುಮ್ಮನಾದರು. ಸೊ ನನಗೂ ತುಂಬ ಇಷ್ಟ ಆಯಿತು, ಹೋಗಿ ಕರ್ಕೊಂಡೋಗಿ ಏನಾದರೂ ಕೊಡಿಸ್ಬೇಕು ಅಂತಂದು. ಸೊ ನೋಡಿದ್ವಿ ಜುಡಿಯೋದಲ್ಲಿ ಗೋಪಾಲಯ್ಯನ ಮಾಲ್ ಗೊತ್ತಲ್ವ ನೀವು, ನಿಮಗೆ ರಾಜರಾಜೇಶ್ವರಿ ನಗರದಲ್ಲಿರುವಂಥದ್ದು. ಸೊ ಅಲ್ಲೋಗ್ಬಿಟ್ಟು ನೋಡಿದ್ವಿ, ತುಂಬ ಚೆನ್ನಾಗಿ ಚೆನ್ನಾಗಿ ಎಲ್ಲ ಥರ ಡ್ರೆಸ್ಸಸ್ಗಳಿದ್ವು. ಬಟ್ ಇವಳಿಗೆ ನಮ್ಮಪ್ಪ ಬೈತಾರೆ ಜೀನ್ಸ್ ಹಾಕ್ಕೊಂಡ್ರೆ ಅಂತ ಹೇಳ್ತಾಯಿದ್ರು. ಮತ್ತು ಕ್ರಾಪ್ ಟಾಪ್ಸ್ ಎಲ್ಲ ಇರ್ತಿದ್ವು, ಅವನ್ನೆಲ್ಲ ತೋರಿಸ್ತಾ ಇದ್ದೀನಿ. ಬಟ್ ಯಾವುದು ಬೇಡ ಅಕ್ಕ ನನಗೆ ಅಂತ ಹೇಳ್ತಾಯಿದ್ಲು. ಬಟ್ ಜೀನ್ಸ್ ತುಂಬ ಇದ್ದಾವೆ, ಅದು ಮಾತ್ರ ಸಖತ್ತಾಗಿತ್ತು. ನಾನೀಗ ಅಳತೆ ನೋಡಿದ್ನಲ್ಲ ಅವಳದು, ಅದು ತೊಗೊಂಡು ಟ್ರಯಲ್ ಕೂಡ ಮಾಡ್ಕೊಂಬಂದೆ. ಬಟ್ ಇಲ್ಲ ಅಂತೂ ತುಂಬ ಇದ್ದಾವೆ ಅಕ್ಕ, ಅದು ಬಿಟ್ಟು ಬೇರೆ ಏನಾದರೂ ಕೊಡಿಸಿ ಅಂತ ಹೇಳಿದರು. ಹಾಗಾಗಿ ನಾನು ಒಂದು ಟೀ ಶರ್ಟು, ಒಂದು 3-4 ಚಿಡ್ಡಿ ಅಂತಾರಲ್ವ ಶಾರ್ಟ್ಸು ಆ್ಯಂಡ್ ಒಂದು ಫ್ರಾಕ್ ತೊಗೊಂಡೆ. ತುಂಬ ಅಫಿಷಿಯಲ್ ಲುಕ್ ಕೊಡ್ತವೆ ತೊಗೊಂಡು ಇಂಥ ಇಂಥ ಕಡೆ ಬಂದು ತೊಗೊಂಡ್ರೆ ಅಂತ ನನ್ನ ಅಭಿಪ್ರಾಯ. ಅದು ಯಾವಾಗಲೂ ಅಂತಲ್ಲ, ಆ ವರ್ಷಕ್ಕೊಂದು ಎರಡು ಸಲ ಇಂಥ ಕಡೆ ಬರ್ತಾ ಇರಬೇಕು. ಯಾಕಂದರೆ ಬೇಜಾರಾಗ್ತಿರುತ್ತೆ. ನಾವು ಯಾವಾಗಲೂ ಹೋಗೋ ಕಡೆ ಯಾವಾಗಲೂ ಹೋಗ್ತಾ ಇದ್ದಾಗ ಅದೇನು ಅನ್ಸ ನಾರ್ಮಲ್, ನಾವು ಯಾವಾಗಲೂ ಹೋಗ್ತಾ ಇರ್ತೀವಿ ಅನ್ನೋ ಒಂದೊಂದು ಫೀಲ್ ಇರುತ್ತೆ. ಬಟ್ ಇಂಥ ಕಡೆ ಬಂದಾಗ ಏನೋ ಒಂಥರ ಫೀಲ್ ಗುಡ್ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು, ತುಂಬ ಲೇಟಾಗಿ ಹೋಗಿದ್ವಿ ನಾವು, 8:30 ಹಂಗೆ. ಬಟ್ 9 ಓ ಕ್ಲಾಕ್ ಹಂಗೆ ಕ್ಲೋಸ್ ಆಗಿಬಿಡ್ತು. ಅಷ್ಟೊತ್ತಿಗೆ ನಾವೆಲ್ಲ ಪರ್ಚೇಸ್ ಮಾಡಿಕೊಂಡು ಹೊರಗಡೆ ಬಂದು ಒಂದಿಷ್ಟು ವೀಡಿಯೋಸ್, ಫೋಟೋಸ್ ಎಲ್ಲ ತಕ್ಕೊತಾ ಇದ್ವಿ. ನೋಡ್ತಾ ಇರ್ಬೋದು, ಇದು ಬ್ಯಾಕ್ ಸೈಡ್ ಗೋಪುರನ್ ಮಾಲ್ ಗೇಟ್. ಸೊ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ? ಯಾವಾಗಲೂ ನನಗೆ ಬೇಜಾರಾದಾಗೆ ಅಂತೂ, ಮದುವೆ ಮುಂಚೆ ಅಂತೂ ನಾನು ಯಾವಾಗಲೂ ಇಲ್ಲೇ ಬರ್ತಾ ಇದ್ದೆ. ಬಟ್ ನಮ್ಮ ಮನೆಯವರು ಇಷ್ಟು ಹತ್ರದಲ್ಲಿ ಇದ್ದರು ಅಂತ ನಮಗೆ ಗೊತ್ತೇ ಇರಲಿಲ್ಲ. ಬಟ್ ಆದರೆ ಲವ್ ಮ್ಯಾರೇಜ್ ಅಂತೂ ಅಲ್ವೇ ಅಲ್ಲ, ಅರೇಂಜ್ ಮ್ಯಾರೇಜ್. ಸೊ ಇದೆಲ್ಲ ಆದಮೇಲೆ ಬಂದು ಮತ್ತು ಅವಳಿಗೇನೋ ತಿನ್ನಿಸ್ಬೇಕು ಅಂತ ಅಂದ್ಕೊಂಡು, ಅವಳು ಏನು ತಿನ್ನಲ್ಲ ಅಂತಲೇ ಹೇಳ್ತಾಯಿದ್ಲು. ಸೊ ನಾವು ಕೂಡ ಗೋಬಿ ಎಲ್ಲ ತೊಗೊಂಡು ಸೀದಾ ಮನೆಗೆ ಹೋಗಿದ್ವಿ. ಸೊ ಇದಾಗಿತ್ತು ನನ್ನ ಡೇ ಇನ್ my ಲೈಫ್ನ ವ್ಲಾಗ್. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ಟೇಕ್ ಕೇರ್, ಬಾಯ್.